ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾವು ನಿಮ್ಮ Pavan Gowda. Welcome to Farmers Mysore channel. So ಇನ್ನೊಂದು ವಿಶೇಷವಾದ ಕಂಟೆಂಟ್ ಜೊತೆ ಬಂದಿದ್ದೀವಿ. ಇಲ್ಲಿ ಒಬ್ಬರು ಬಂಡೂರು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಮಾಡ್ತಾ ಇದ್ದಾರೆ, ಏನು ಎಂತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿರೋ ವಿಡಿಯೋ ನೋಡ್ತಾ ಹೋಗೋಣ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಒಂದ್ಸಲಿ.
ಸರ್ ನಮಸ್ತೆ, ನನ್ನ ಹೆಸರು ಗುರು ಅಂತ.
ಹಾಂ ಹ್ಞೂ
ನಾವಿಲ್ಲೇ ಕೂರ್ಗಳ್ಳಿಲಿರೋದು. ನಾವು ಹಿಂಗೆ ಬಂಡೂರು ಕುರಿಗಳು ಸಾಕ್ತಾಯಿದ್ದೀವಿ. ನಾವು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಸೇರಿ ಸಾಕ್ತಿದ್ದೀವಿ
ಹ್ಞೂ ಸಾಕ್ತಿದ್ದೀರಾ ಸರ್. ಏನೇನು ನೋಡಿ ಬಂಡೂರು ಮರಿಗಳನ್ನ ತರ್ತೀರಾ ಸರ್?
ಸರ್. ನಾವು ಉದ್ದ ಬಣ್ಣ, ಉದ್ದ ಮತ್ತು ಬಣ್ಣ, ಜಾತಿ ಮರಿ ಜಾತಿಲಿ ಹೆಂಗಿರುತ್ತೆ ಅದನ್ನು ನೋಡಿ ತಗೊಬರ್ತೀವಿ.
ಹಾಂ ಹ್ಞೂ ಹಾಂ ಹಾಂ ಸರ್, ಯಾವ ಭಾಗದಿಂದ ಸರ್ ಮೈ ಮರಿಗಳನ್ನ ತರ್ತೀರಾ?
ಇಲ್ಲಿ ಬನ್ನೂರ ಹತ್ರ ಕಿರ್ಗಾಲು ಕಿರ್ಗಾಲ್ ಅಲ್ಲಿ ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಹುಡುಕಿ ತಗೊಬರ್ತೀವಿ.
ಕಿರ್ಗಾಲ್ ಸಂತೆಯಲ್ಲಿ ತರ್ತೀರಾ? ಹಾಂ, ಅಕ್ಕಪಕ್ಕ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ತರ್ತೀರಾ ಮರಿಗಳನ್ನ ಸರ್?
ಹಾಂ, ತಗೊಬರ್ತೀವಿ
ಓಕೆ ಸರ್, ಈಗ ನೀವು ತಂದು ಯಾವ ಟೈಮಲ್ಲಿ ಮಾಡ್ತೀರಾ, ಯಾವ ಟೈಮಲ್ಲಿ ತರ್ತೀರಾ ಸರ್ ಮರಿಗಳನ್ನ?
ಸರ್. ನಾವೀಗ ತಂದು ಸಾಕಾಣಿಕೆ ಮಾಡಿ ಕೆಲವು ಸರಿ ಬಕ್ರೀದಕ್ಕೆ ಕೊಟ್ಟಿರ್ತೀವಿ.
ಹ್ಞೂ
ಇನ್ನು ಕೆಲವು ಸರಿ ಬ್ರೀಡಿಂಗ್ ಪರ್ಪಸ್ಗೆ ಅಂತ ಹಿಡ್ಕೊಂಡು ಹೋಗ್ತಾರೆ ಗೊತ್ತಿರೋರು.
ಹಾಂ
ಇನ್ನು ಅದು ಬಿಟ್ಟರೆ ಮತ್ತೆ ಹೋದ ಒಂದು ತಿಂಗಳು ಎರಡು ತಿಂಗಳು ಗ್ಯಾಪ್ ಕೊಟ್ಟು
ನೀನು ಹೇಳು. ನಾವು ಎಲ್ಲ ನಮ್ದು ಲಾಸ್ಟ್ ಅದು ಅಣ್ಣಪ್ಪನ ಜೊತೆ ಲಾಸ್ಟ್
ಹ್ಞೂ
ನಾವು ಬಕ್ರೀದಕ್ಕೆ ಕರೆಕ್ಟಾಗಿ ಬರಬೇಕು, ಆ
ಅದೇ ಅದ್ರ ಬಿಟ್ಟು ಮಾತಾಡಿಲ್ಲ ನಾವು.
ಹಾಂ
ಟೈಮ್ಗೆ ನೋಡಿ ತಗೊಬರ್ತೀವಿ. ನಮಗೆ ಕೆಲವರು ಬ್ರೀಡಿಂಗ್ ಹಿಡ್ಕೊಯ್ತಾರೆ, ಚೆನ್ನಾಗಿರೋ ಮರಿ ನೋಡಿ ಬ್ರೀಡಿಂಗ್.
ಹ್ಞೂ ಸರ್, ಯಾವ ಏಜಲ್ಲಿ ತರ್ತೀರಾ ಸರ್ ಮರಿಗಳನ್ನ? ಹಾಲು ಬಿಟ್ರೆ ಮರಿಗಳು ತರ್ತೀರಾ ಹಿಂಗೆ ಏನು ಸರ್?
ಸರ್, ಹಾಲು ಬುಟ್ಟಿ ಸ್ವಲ್ಪ ಮೇವು ಹಿಡ್ದಿರ್ಬೇಕು.
ಹ್ಞೂ ಹ್ಞೂ
ಕೆಲವು ಸಲ ಏನಾಗ್ಬಿಡುತ್ತವೆ, ಹಾಲು ಬುಟ್ಟಿ ಈಗ ಸ್ವಲ್ಪ ದಿನ ಆಗಿರ್ತವು, ಮೇವು ಮೇಯಲ್ಲ.
ಹ್ಞೂ
ಅದ್ರ ಅಮ್ಮನ ಬಿಟ್ಟು ಬಂದಿರೋ ಕೊರಗಲ್ಲಿ ಸತ್ತೋಗ್ಬಿಟ್ಟವೆ ಎಷ್ಟೋ ಮರಿಗಳು ನಮಗೆ.
ನಿಮಗೆ ಅನುಭವ ಇದೆಯಾ ಅದ್ರ ಮೇಲೆ?
ಹಾಂ, ಅನುಭವ ಇದೆ. ಇಲ್ಲೇ ಎಷ್ಟೋ ಮರಿಗಳು ಸತ್ತೋಗ್ಬಿಟ್ಟವೆ.
ಹಾಲು ಇಲ್ಲದಂತೆ ಬಂದು ಸತ್ತೋಗಿದೆ.
ಹಾಲು ಇಲ್ದಂತ ಇಲ್ಲಿ ಮೇವು ಕರೆಕ್ಟಾಗಿ ಮೇಯಲ್ಲ.
ಹಾಂ ಹಾಂ
ಆಮೇಲೆ ಹಸುವಿನ ಹಾಲೆಲ್ಲ ಕೊಟ್ಟರೆ ಅಡ್ಜಸ್ಟ್ ಆಗಲ್ಲ, ಬೇಂದಿಯಾಗಿ ಎಲ್ಲ ಸತ್ತೋಗ್ಬಿಡುತ್ತೆ
ಹ್ಞೂ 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 ಸರ್, ಈ ಮರಿಗಳನ್ನ ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ ಸರ್ ತರಬೇಕು ಅಂತಂದರೆ?
ಸರ್. ಅಲ್ಲಿ ಹೆಂಗೆ ಅಂದರೆ ಅವತ್ತಿನ ಸಂತೆ ಅಥವಾ ಹಳ್ಳಿಗಳಲ್ಲಿ ಹೆಂಗೆ ಡಿಮ್ಯಾಂಡ್ ಇರ್ತದೆ ಹಂಗೆ ಒಂದು ಎಂಟೂವರೆಯಿಂದ ಒಂಬತ್ತು ಹತ್ತು.
ಹ್ಞೂ ಹ್ಞೂ
ಇದರಲ್ಲಿ ಕೆಲವರಲ್ಲಿ ಕೊಂಬಿರೋದಕ್ಕೆ ಒಂದು ರೇಟು, ಕೊಂಬಿಲ್ದೇ ಇರೋದಕ್ಕೆ ಒಂದು ರೇಟು.
ಕೊಂಬಿರೋದು ರೇಟ್ ಜಾಸ್ತಿನಾ, ಕೊಂಬು ಇಲ್ದಿರೋದು ರೇಟ್ ಜಾಸ್ತಿನಾ?
ಕೊಂಬಿಲ್ದೇ ಇರೋದಕ್ಕೆ ರೇಟ್ ಜಾಸ್ತಿ. ಅದರಲ್ಲೂ ಬಿಳಿ ಗುಂಡೆನೇ ಇರಬೇಕು ಪೂರಾ, ಆ ಥರ ಎಲ್ಲ ಇರುತ್ತೆ ಅದರಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ರೇಟು ಅಲ್ಲಿ ಡಿಸೈಡ್ಮೆಂಟ್ ಆಗೋಗುತ್ತೆ
ಓಕೆ, ಈಗ ತಂದು ಎಷ್ಟು ದಿನ ಆಯ್ತು ಇವನ್ನ ಇಲ್ಲಿಗೆ?
ಸರ್. ಇವಾಗ ತಂದೆ ಒಂದು ಐದು ತಿಂಗಳಾಗಿರ್ಬೋದು.
ಐದು ತಿಂಗಳು. ನೆಕ್ಸ್ಟ್ ಇನ್ನು ಯಾವ ತಿಂಗ್ಳಿಗೆ ಮಾಡ್ತೀರಾ ಇನ್ನು?
ಈಗ ಬಕ್ರೀದ್ ಟೈಮ್ ಅಷ್ಟರಲ್ಲಿ ಎಲ್ಲ ಬರುತ್ತೆ, ಅಲ್ಲಿಗೆಲ್ಲ ಬಿದ್ದಿರುತ್ತೆ ಆಗ
ಇಲ್ಲ. ಹಾಂ ಸರ್, ಯಾವ ಏಜಿನ ಮರಿಗಳು ಇರೋಲ್ಲ ಈಗ? ಆಲ್ಮೋಸ್ಟ್ ಎಷ್ಟು ದಿನ ಆಗಿದೆ, ಎಷ್ಟು ವರ್ಷ ಆಗಿದೆ ಇವಾಗ?
ಸರ್. ಏನಂದರೆ ನಾವು ತಂದಾಗ ಎಲ್ಲ ಒಂದು ಮೂರು ಮೂರು ತಿಂಗಳು ಮೂರುವರೆ ತಿಂಗಳು ಮರಿಗಳು.
ಹ್ಞೂ
ಈಗ ತಂದೊಂದು ಐದು ತಿಂಗಳಾಗಿದೆ.
ಐದು ತಿಂಗಳಾಗಿದೆಯಾ
ಐದು ತಿಂಗಳಿಗೆ ಇಷ್ಟು ಇಂಪ್ರೂವ್ಮೆಂಟ್ ಬಂದಿದೆ
ಸರ್? ಏನೇನು ಫುಡ್ನ ಕೊಡ್ತಾ ಇದ್ದೀರಾ ಈಗ?
ಸರ್. ಏನಿಲ್ಲ, ನಾವು ಈಗ ತೋಟದಲ್ಲಿ ನಮ್ಮದೇ ಆದ ಹುಲ್ಲು ಎಲ್ಲ ಹಾಕೊಂಡಿದ್ದೀವಿ.
ಹಾಂ
ಅದ್ರ ಜೊತೆಗೆ ಸ್ವಲ್ಪ ಎಲೆ ಬೂಸ, ಕಡಲೆ ಒಟ್ಟು ಅಷ್ಟು ಕೊಡ್ತೀವಿ.
ಹ್ಞೂ
ಇನ್ನು ಮಾರೋ ಟೈಮಿಗೆ ಬಂದಾಗ ಮಾತ್ರ ಸ್ವಲ್ಪ ತಿಂಡಿ ಜಾಸ್ತಿ ಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ
ತಿಂಡಿ ಅಂದರೆ ನೀವು ಜೋಳನ ಇದು ಮಾಡ್ತಿರ್ಬೋದು, ಏನೋ ಕೊಡಲ್ಲ ಸರ್ ಅದನ್ನು ನೀವು?
ಸರ್. ಅಂದರೆ ಈಗ ಸ್ಟಾರ್ಟಿಂಗೆಲ್ಲ ಕೊಟ್ಟರೆ ಅಷ್ಟು ಏನು ಇದಾಗಲ್ಲ.
ಹಾಂ ಹಾಂ
ಕೊನೆಯಲ್ಲಿ ಮಾರೋ ಟೈಮಿಗೆ ಬಂದಾಗ ಮಾತ್ರ ಒಂದು ತಿಂಗಳು ಎರಡು ತಿಂಗಳು ಅನ್ನಂಗೆ ಜೋಳ ಅವೆಲ್ಲ ಕೊಡ್ತೀವಿ ಸರ್.
ಹ್ಞೂ ಸರ್, ಹೈಯೆಸ್ಟ್ ಯಾವ ರೇಟ್ಗೆ ಹೋಗುತ್ತೆ ಸರ್ ಈ ಮರಿ, ಈ ತಳಿ ಮರಿಗಳೆಲ್ಲ?
ಸರ್, ಏನು ಹೈಯೆಸ್ಟು ಅಂದರೆ ಕೆಲವು ಒಂದು ಇಪ್ಪತ್ತೈದು ಇಪ್ಪತ್ತಾರು ಸಾವಿರ ತನಕನೂ ಹೋಗ್ತವೆ ಒಂದು.
ಒಂದು. ಹ್ಞೂ
ಎಲ್ಲ ಹೇಳ್ತಾರೆ ಅಷ್ಟಕ್ಕೆ ಮಾರ್ತೀವಿ ಇಷ್ಟಕ್ಕೆ ಮಾರ್ತೀವಿ ಅಂತ, ಅದೆಲ್ಲ ಆಗಲ್ಲ.
ಹಾಂ ಹಾಂ
ಯಾರೋ ಒಬ್ರದ್ದು ಅದು ಜಾತಿ ಮೇಲಿದ್ರೆ ಬ್ರೀಡಿಂಗ್ ಪರ್ಪಸ್ಗೆ ಮಾತ್ರ ಹಿಡ್ಕೊಂಡು ಹೋಗ್ತಾರೆ. ಆ ಥರದವ ಏನು ನಾವು ಹೆಂಗೆ ಸಾಕಿರ್ತೀವಿ, ಎಷ್ಟು ಕೆ ಜಿ ಇದೆ ಎಷ್ಟು ತೂಕಗಳು ಎಲ್ಲ ಬರೋದು ಬರುತ್ತೆ.
ಹಾಂ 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 ಮಟನ್ ಪರ್ಪಸ್ಗೆ ಇದೇ ಹೈಯೆಸ್ಟ್ ಇದರಲ್ಲಿ. ಹಾಂ ಸರ್, ಎಷ್ಟು ತೂಕ ಬರ್ಬೋದು ಸರ್ ಹೈಯೆಸ್ಟ್ ಅಂದರೆ ಮರಿಗಳು?
ಬೇರೆ ಜಾತಿ ಮರಿಗಳೆಲ್ಲ ಏನಿಲ್ಲ ಅಂದ್ರೆ ಒಂದು ಮೂವತ್ತೈದರಿಂದ.
ಸರ್, ರೈತರು ಸರ್ ಯಾವ್ದ್ರಿಂದ ಕೈ ಸುಟ್ಕೋತಾರೆ ಈ ಮರಿಗಳನ್ನ ತಂದು?
ಏ ಅವಳು ಸುಶೀಲ
ಸರ್ ಕೈ ಸುಟ್ಕೊಳ್ಳೋದು ಅಂದರೆ ಅದೇ ಸಣ್ಣ ಮರಿಗಳು ತಂದ್ಬಿಡ್ತಾರೆ, ಹಾಲು ಕುಡಿಯೋ ಮರಿಗಳ್ನ.
ಹಾಂ ಹಾಂ
ಗೊತ್ತಾಗಲ್ಲ. ಅಲ್ಲಿ ಸಂತೆಲೆಲ್ಲ ಕೆಲವೊಂದು ಸಾರಿ ಯಾಮಾರಿಸ್ತಾರೆ, ಇದು ಅಷ್ಟು
ನಡಿ ಮನೆ ಟೈಮ್ ಆಗೋಗುತ್ತೆ, ಬೈತಾರೆ
ಹ್ಞೂ ಹಾಂ
ತಿಂಗಳು ಮರಿ, ಇಷ್ಟು ತಿಂಗಳು ಮರಿ ಅಂತೇಳಿ.
ಅವರು.
ಅವಾಗ ತಪ್ತಾರೆ. ಅವು ಇನ್ನೂ ಹಾಲು ಕುಡಿತಾರ ಮರಿ ಹಿಡ್ಕೊಬಂದು ಮಾರ್ಬಿಟ್ಟಿರ್ತಾರೆ ಅವ್ರೂ.
ಹ್ಞೂ ಹ್ಞೂ ಹ್ಞೂ
ಅದೇನಾಗುತ್ತೆ, ಮೇವು ಮೇಯಲ್ಲ. ನಾವೇನು ಹಸುವಿನ ಹಾಲು ಅದೆಲ್ಲ ಕೊಡೋಕೆ ಹೋದರೆ ಉಚ್ಕೊಳ್ಳುತ್ತೆ.
ಹ್ಞೂ
ಅವಾಗ ಅದೇ ಲಾಸ್ ಆಗೋದು ನಮಗೆ. ಈಗ ಎಂಟು ಎಂಟು ಸಾವಿರ ಒಂಬತ್ತು ಸಾವಿರ ಕೊಟ್ಟು ತಂದ್ಬಿಟ್ಟಿರ್ತೀವಿ.
ಹ್ಞೂ
ಎರಡು ಮರಿ ಒಂದು ಐದಾರು ಮರಿ ತಂದಿರ್ತೀವಿ, ಎರಡು ಮರಿ ಸತ್ತೋಗ್ಬಿಟ್ರು ಬರೋ ಲಾಭ ಅಲ್ಲೇ ಹೊರ್ಟೋಯ್ತು ಅದು.
ಹೌದು ಸರ್.
ಒಂಬತ್ತಕ್ಕೆ ಮಹಾರಾಷ್ಟ್ರಗೆ ಹೋಯ್ತಾರೆ ರೇಸ್ ಮಾಡೋಕ್ಕೆ. ರೇಸ್ ಮಾಡೋಕ್ಕೆ ಮಹಾರಾಷ್ಟ್ರಗೆ.
ಸರ್ ನಿಮಗೆ ಹೇಗೆ ಬರುತ್ತೆ ಸರ್ ಇದು ಸಾಕಬೇಕು ಅನ್ನೋ
ಸರ್ ಅದೇ ಮನೇಲಿ ಒಂದು ಎರಡೆರಡು ಮೂರು ಮೂರು ಅವಾಗಿಂದ ಸಾಕ್ತಿದ್ರು.
ಆಟೋದಲ್ಲಿ ಹಾಸಿಗೆ ಹಾಸ್ಕೊ ಹೋಯ್ತಾರಲ್ಲ.
ಹಾಂ ಹಾಂ
ಈಗ ನಾವು ಮಾಡ್ಬೋದಲ್ವಾ ಇಲ್ಲೇ ಓಡಾಡ್ತಾ ಅಂತೇಳಿ ಮಾಡ್ತೀವಿ
ಬಿಗ್ ಓಸಿ ದೊಡ್ಡ ರೇಸಲ್ಲಿ ಎರಡು ಫಾರ್ಚುನರು, ಎರಡು ಕಾರು.
ಸರ್ ಈ ಮರಿಗಳಿಗೆ ಸರ್, ಲೈಕ್ ಕುರಿ ಮರಿಗಳಿಗೆ ಯಾವ ರೀತಿ ರೋಗ ಬರುತ್ತೆ ಸರ್? ಯಾವ ರೋಗ ಬರ್ಬೋದು ನಿಮ್ಮ ಪ್ರಕಾರ?
ಫಸ್ಟ್ ಪ್ರೈಸ್ ಎರಡು ಫಾರ್ಚುನರು.
ಸರ್. ಏನಿಲ್ಲ ಅಂದರೆ ಇದು
ಫಸ್ಟ್ ಪ್ರೈಸ್ಗೆ ಎರಡು ಫಾರ್ಚುನರು, ಒಂದೊಂದುವರೆ ಒಂದೊಂದು ಅಂತ.
ಹಾಂ
ಉಚ್ಕೋತವೆ ಜಾಸ್ತಿ
ಹಾಂ
ಸೆಕೆಂಡ್ ಪ್ರೈಸ್ಗೆ ಎರಡು ಕಾರು.
ನಾವು ನೋಡಿರೋ ಪ್ರಕಾರ.
ಉಚ್ಕಳ.
ಅಂದರೆ ಅರಗಿಸ್ಕೊಳ್ಳಲ್ಲ ಈ ಜಾತಿ ಮರಿಗಳು, ಬೇಗ ಮೇವನ್ನ
ಹಾಂ
ಎರಡು ಕಾರು.
ಅರಗಿಸ್ಕೊಳ್ಳಲ್ಲ,
ಹಾಂ ಹಾಂ
ಎಂಟ್ರಿ ಫೀಸ್ ಎಷ್ಟು?
ಬೇಗ ಮೇವನ್ನ ಅರಗಿಸ್ಕೊಳ್ಳಲ್ಲ
ಹನ್ನೊಂದು ಸಾವಿರ.
ಓಕೆ
ಫಸ್ಟ್ ರೌಂಡ್ ಪಾಸ್ ಆದವ್ರಿಗೆ ಇಪ್ಪತ್ತ
ಅಷ್ಟು ಇದಾಗಿ ನಾವು ಅತಿಯಾಗಿ ಮೇವು ಕೊಡೋಕ್ಕಾಗಲ್ಲ ಇವಕ್ಕೆ.
ಸರ್ ಅದಕ್ಕೆ ಹೋಮ್ ಮೆಡಿಸನ್ ಏನು ಮಾಡ್ತೀರಾ ಸರ್?
ಸಾವಿರ, ಇಪ್ಪತ್ತೆರಡು ಸಾವಿರ ಕೊಡ್ತಾರೆ.
ಸರ್ ಏನಿಲ್ಲ ಅಂದ್ರೆ ನಮಗೆ ಸೋಡದ ನೀರು ಏನೋ ನಮ್ಮ ಕ ಗೊತ್ತಿರೋ ತಿಳಿದಿರೋ ಪ್ರಕಾರ, ಇಲ್ಲ ಡಾಕ್ಟ್ರ್ ತಗೋರು
ಫಸ್ಟ್ ರೌಂಡ್ ಪಾಸ್ ಆದರೆ ಹೋಗು. ಒಂದು ಈಗ ಒಂಬತ್ತು ಒಂಬತ್ತು ನೋಡ್ಬೇಕು.
ಡಾಕ್ಟರ್ ಹತ್ರ ಮಾಡ್ತೀರಾ? ಒಟ್ನಲ್ಲಿ ಈಸಿ ಇದೆ ಸರ್ ಸಾಕೋದ್ರ ಬಗ್ಗೆ, ಆರಾಮಾಗಿ ಸಾಕಬೋದಾ?
ಸಾಕ್ಬೋದು ಸರ್.
ಟೈಮ್ ಉಳಿದ್ರೆ ಆಗಲ್ಲ ಮಿನಿಮಮ್ ಅಂದ್ರೆ.
ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತೀನಿ ಅಂದರೆ ಅನುಭವ ಇಟ್ಕೊಂಡು ಮಾಡ್ತೀನಿ
ಹ್ಞೂ.
ಇದನ್ನ ಮಾಡ್ಬಿಡಿ.
ಅದೇ ಇವರೇ ನಮ್ಮ ಸ್ನೇಹಿತರು ಜೀವನ್ ಅಂತ, ಇವರೇ ಸಾಕ್ತಿರೋದು, ಇದನ್ನೆಲ್ಲ ಜಾಸ್ತಿ ನೋಡ್ಕೊಳ್ಳೋದು.
ಹಾಂ ಇವರೇ ಸರ್. ಸರ್ ಹೇಗಿದೆ ಸರ್ ಅನುಭವ ಎಲ್ಲ ಸಾಕಾಣಿಕೆ ಹೇಗಿದೆ?
ಅನುಭವ ಚೆನ್ನಾಗಿದೆ. ಇದೆಲ್ಲ ನಮ್ಮ ತಾತ ಅವ್ರು ಮಾಡಿದ್ದು.
ಹಾಂ
ತಾತ ಅವರು ಇದರಲ್ಲಿ ತುಂಬ ಹೆಸರು ಮಾಡವ್ರೆ, ನಾಗೇಗೌಡರು ದೊಡ್ಡಟ್ಟಿ ಅಂತ.
ಹಾಂ ಹಾಂ
ಅವ್ರಿಗಿದೊಂದು ಶೋಕಿ.
ಹ್ಞೂ
ಅದಾದಮೇಲೆ ನಾವು ಮನೇಲಿ ಒಂದೆರಡು ಸಾಕ್ತಿದ್ವಿ.
ಹ್ಞೂ
ಈಗ ಇದೊಂದು ಇದು ಮಾಡ್ಕೊಂಡು ಮಾಡ್ತಾಯಿದ್ವಿ.
ಖುಷಿ ಇದೆ ಸರ್?
ಖುಷಿ ಇದೆ ಸರ್.
ಸರ್ ಅದೇ ಇದೆಯಲ್ಲ ಇದು ಮಾಡೋದ್ರಿಂದ
ಅದೇ ಸರ್, ನಾವು ಕಷ್ಟಪಟ್ಟರೆ ಆದಾಯ
ಕಷ್ಟಪಟ್ಟರೆ ಅದೇ. ಓಕೆ ಸರ್, ಯಾವ ರೀ ಟೈಮಲ್ಲಿ ತಂದು ಯಾವ ಟೈಮಲ್ಲಿ ಮಾರ್ತೀರಾ ನೀವು?
ಸರ್. ನಮಗೂ ಇದು ಅನುಭವ ಆಗಿರಲಿಲ್ಲ. ಬಟ್ ಇದನ್ನ ನಾವು ತರಬೇಕಾದ್ರೇ ಒಂದು ಆರು ತಿಂಗಳು ಏಳು ತಿಂಗಳು ಮರಿನ ತರಬೇಕು.
ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಒಂದು ವರ್ಷಕ್ಕೆ ಕರೆಕ್ಟಾಗಿ ಬಕ್ರೀದಿಗೆ ಮಾಡ್ಬೋದು.
ಓಕೆ, ನೀವು ಆರು ತಿಂಗಳು ಸಾಕಾಣಿಕೆ ಮಾಡಿ ಇನ್ನು ಆರು ತಿಂಗಳಿಗೆ ಮಾರ್ಬೋದು.
ಹೌದು, ಆರು ತಿಂಗಳಲ್ಲ, ವರ್ಷ
ನೀವು ಯಾವಾಗಿಂದ ಸಾಕು
ವರ್ಷ ಸಾಕ್ಲೇಬೇಕು ಅವರು.
ಸಾಕಾಡಬೇಕು.
ಒಂದು ವರ್ಷ ಸಾಕಲೇಬೇಕಾ?
ಹ್ಞೂ
ಹಾಂ
ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ತಗೋತಾರೆ ಅವರು ಬಕ್ರೀದ್.
ಹಾಂ
ಹಾಂ, ಒಂದು ವರ್ಷಕ್ಕೆ ಕರೆಕ್ಟಾಗಿ ಸಾಕ್ತಾರೆ. ಒಂದೂವರೆ ವರ್ಷ ಆಗುತ್ತೆ ಬಕ್ರೀದ್ ಪರ್ಪಸ್ ಅಂತಾನೆ ಸರ್.
ಅಲ್ಲ, ಬಕ್ರೀದ್ ಪರ್ಪಸ್ಗೆ ಅಂತ ಹೇಳಿದ್ರೆ ಮಾಡ್ತಿರೋದು ನೀವು?
ಎರಡಲ್ಲೂ ಎರಡಲ್ಲೂ ಅಲ್ಲಾಗಿರ್ಬೇಕು ಸರ್ ಅವ್ರಿಗೆ.
ಹಾಂ ಹಾಂ ಕ್ವಾಲಿಟಿ ಇರಬೇಕು, ಕ್ವಾಂಟಿಟಿ ಇರಬೇಕು, ಒಳ್ಳೆ ಲುಕ್ ಇರಬೇಕು.
ಅಲ್ಲಾಗಿ ಚೆನ್ನಾಗಾಗಿರ್ಬೇಕು, ಕ್ವಾಲಿಟಿ ಇರಬೇಕು. ಲುಕ್ಕು ಲುಕ್ ವೈಸ್ ಎಲ್ಲ ನೋಡಿ ಈಗೇನೆ ಇದೆಲ್ಲ ಸೆಲೆಕ್ಷನ್ನು.
ಹ್ಞೂ ಓಕೆ.
ಈಗ ಇಲ್ಲಿಗೆ ತರಬೇಕು, ಈಗ ಖಾಲಿಯಾಗಿದೆ ಇವಾಗ ಸರ್.
ಹ್ಞೂ ಮೇಂಟೆನೆನ್ಸ್ ಎಲ್ಲ ಈಸಿ ಅನಿಸ್ತಿದೆಯಾ ಹೇಗೆ ಸರ್?
ನಮ್ಮದೇ ತೋಟ ಇರೋದ್ರಿಂದ ನಾವು ಅಲ್ಲೇ ಫಾರಮಲ್ಲು ಈ ಥರ ಎಲ್ಲ ಹಾಕೊಂಡಿರ್ತೀವಿ.
ಹಾಂ ಹಾಂ
ಅದು ಮತ್ತು ಶುಂಠಿ ಕಡ್ಡಿ ಅದೆಲ್ಲ ಹಾಕೋತೀವಿ.
ಹಾಂ ಹ್ಞೂ
ಅದು ಬಿಟ್ಟರೆ ನಾವು ಇನ್ನೇನು ತಿಂಡಿ ಎಲ್ಲ ಈಗ ಕೊಡ್ತಿಲ್ಲ.
ಸರ್ ತಂದಾಗ ಇವು ಸ್ವಲ್ಪ ಮೇವು ಬೇಗ ಅಡ್ಜಸ್ಟ್ ಆಯ್ತಾ, ಸ್ವಲ್ಪ ನಿಧಾನ ಆಗುತ್ತಾ ಅಡ್ಜಸ್ಟ್ ಆಗೋಕ್ಕೆ?
ಸ್ವಲ್ಪ ಬ ಇದಲ್ವ ಸರ್, ಇದು ಕಿರ್ಗಾವಲು ಬನ್ನೂರು ಮರಿ ಅಲ್ವಾ, ಬಂಡೂರು ಮರಿ.
ಬಂಡೂರು ಮರಿ. ಹಾಂ
ಅದರಿಂದ ಸ್ವಲ್ಪ ಒಂದು ಎರಡು ಒಂದು ಎರಡು ತಿಂಗಳು ಕಷ್ಟ ಆಗುತ್ತೆ.
ಮೇವು ಅಡ್ಜಸ್ಟ್ ಆಗೋಕ್ಕೆ
ಅಡ್ಜಸ್ಟ್ ಆದಮೇಲೆ ನೀವು ಏನೇ ಹಾಕಿದ್ರು, ಒಂದು ಕಸ ಹಾಕಿದ್ರು ತಿನ್ಕೊಳ್ಳುತ್ತೆ.
ಒಟ್ಟು ಅಡ್ಜಸ್ಟ್ ಆಗಬೇಕು ಅಂದರೆ ಒಂದು ಸ್ವಲ್ಪ ದಿನ ಟೈಮ್ ಬೇಕು.
ಹಾಂ, ಸ್ವಲ್ಪ ದಿನ ಬೇಕು.
ಓಕೆ ಸರ್, ಒಟ್ಟಿನಲ್ಲಿ ಅದೇ ಆಗಿರ್ಬೋದು, ಚೆನ್ನಾಗಿದೆ ಸರ್ ಇದು ಸಾಕಾಣಿಕೆ ಮಾಡೋದು.
ಹಾಂ, ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ, ಮಾಡ್ಬೋದು ಸರ್.
ಪಾರ್ಟ್ ಟೈಮ್ ಜಾಬ್ ಮಾಡ್ಬೋದು ಇದನ್ನ, ಪಾರ್ಟ್ ಟೈಮ್ ಕೆಲಸ ಅಂತ ಮಾಡ್ಬೋದಾ?
ಹೌದು, ನಾವು ಈಗ ಇನ್ಫೋಸಿಸಲ್ಲಿ ಹೋಗ್ತಾ ಇರೋದು.
ಇನ್ಫೋಸಿಸಲ್ಲಿ ಓಕೆ, ಸೊ ಇನ್ನೊಂದು ವೀಕ್ಷಕರು ಏನಂತಂದರೆ ಇಂಥಲ್ಲಿ ವರ್ಕ್ ಮಾಡ್ತವ್ರೆ ಅಂತೇಳಿ ನಮ್ಮ ರೈತರು ತನ ಬಿಡಬಾರ್ದು ಅಂತೇಳಿ ಇದನ್ನ ಮಾಡ್ತಾ ಹೋಗ್ತಿದ್ದಾರೆ.
ಅಲ್ಲಿಂದ ಬಂದಿದ್ದು ನಾವು. ಮನೆಯಿಂದ ಎಲ್ಲ ಹಿಂಗೆ ಅಲ್ವಾ ಮಾಡೋದು, ಅವಾಗಿಂದನೂ ಬಂದಿದೆ ಇದು.
ಹಾಂ, ಓಕೆ. ಹ್ಞೂ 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 ಸರ್, ಎಲ್ಲ ಮೇಲೆ ಇದೆಲ್ಲ ಇರೋದೆಲ್ಲ ಫೀಮೇಲ್ ನೀವು ಸಾಕು, ನೀವು ಫೀಮೇಲ್ ಹಂಗಲ್ಲ, ನೀವು ಬ್ರೀಡಿಂಗ್ ಪರ್ಪಸ್ಗೋಸ್ಕರ
ಎಲ್ಲ ಮೇಲೆ. ಫಿಮೇಲ್ಸ್ ಯಾರು ತಗೊಳ್ಳಲ್ಲ ಸರ್ ಬಕ್ರೀದಿಗೆ.
ಸಾಕಿದ್ದೀವಿ
ಸಾಕಿದ್ದೀರಾ?
ಸಾಕಿದ್ದಾರೆ, ಅದನ್ನು ಸಾಕಿದ್ದಾರೆ.
ಸಾಕಿದ್ದೀವಿ
ನಮ್ಮ ಫ್ಯಾಮಿಲಿಲಿ ತುಂಬ ಜನ ಮಾಡಿದ್ದಾರೆ.
ಓಕೆ
ಇವ್ರ ಹತ್ರ ಇದೆ ಅದು ಫಿಮೇಲ್ ಎಲ್ಲ.
ಎಲ್ಲ ಮನೆ ಅಷ್ಟೇ,
ಸರ್, ಕುರಿಗಳೆಲ್ಲ ಒಂದೊಂದೇ ಮರಿ ಹಾಕೋದು ಅಥವಾ ಎರಡು ಎರಡು ಹಾಕ್ತವೆ ಈ ಜಾತಿಗಳಲ್ಲಿ?
ಸರ್ ಡಿಪೆಂಡ್ಸು, ಆಲ್ಮೋಸ್ಟ್ ಒನ್ ಹಾಕಿ ಒಂದೇ ಹಾಕೋದು.
ಹ್ಞೂ
ಇಲ್ಲ ರೇರ್.
ಡಿಪೆಂಡ್ ಎಲ್ಲೋ ರೇರಲ್ಲಿ ಎರಡು ಹಾಕ್ಬಿಡ್ತವೆ ಸರ್.
ಎರಡು ಆಗ್ತವೆ ಸರ್. ಅದನ್ನ ಸಾಕಾಣಿಕೆ ಹೇಗಿದೆ ಸರ್? ಬ್ರೀಡಿಂಗ್ಗೆ ಮಾಡ್ತೀನಿ ಅಂತಂದರೆ ಅದ್ರಲ್ಲಿ ಏನಾದ್ರು
ಮಾಡ್ಬೋದು, ಅದನ್ನು ಮಾಡ್ಬೋದು ಸರ್. ಅದೇ ಒಳ್ಳೆ ಇದಿದೆ, ನಾವು ಅದನ್ನೇ ಮಾಡೋಣ ನೆಕ್ಸ್ಟ್ ಅಂತ
ಯಾಕೆ ನೀವು ಈ ಕಡೆ ಎಲ್ಲ ಇದನ್ನ ಸಾಕಿ ಈ ಕಡೆ ಎಲ್ಲ ಫೀಮೇಲ್ ಸಾಕ್ಬಾರ್ದು?
ಸರ್. ಇದು ಫೀಮೇಲ್ ಇದ್ದರೆ ಇದು ಅಟ್ರಾಕ್ಷನ್ ಆಗಿ ಅದು ಗ್ರೋತ್ ಆಗಲ್ಲ ಚೆನ್ನಾಗಿ.
ಒಂದು ಸೈಡೆಲ್ಲ ಗ್ರೋತ್ ಆಗಲ್ಲ,
ಹ್ಞೂ ಅದಕ್ಕೆ ಎಲ್ಲ ಮೇಲೆ ಇರಬೇಕು.
ಮೇಲೆ ಇರಬೇಕಾ
ಇದು ಬಿಚ್ಕೊಂಡ್ರು ಅದು ಫೈಟ್ ಆಡೇನೆ ಇದಾಗ್ಬಿಡ್ತವೆ ಆ ಮಟ್ಟಿಗೆ.
ಫೀಮೇಲ್ ಇದ್ದರೆ?
ಫುಲ್ ರ್ಯಾಶ್ ಇವಾಗ್ಲೂ.
ಹಾಂ ಹಾಂ
ಅದಕ್ಕೆ ಇದನ್ನ ಎರಡೆರಡು ರೋಪ್ ಹಾಕಿ ಕಟ್ಟಿದೀವಿ ನೋಡಿ.
ಹ್ಞೂ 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 ಒಟ್ಟಿನಲ್ಲಿ ಅಂತೂ ಇಂತೂ ಸಣ್ಣ ಪ್ರಮಾಣದಲ್ಲಿ ಮಾಡ್ತಿದ್ದೀರಾ, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ನಮ್ಮ ರೈತತನ ಬಿಡ್ಬಾರ್ದು ಅಂತ ಹೇಳಿದ್ದು ಮಾಡ್ತಿದ್ದೀರಾ.
ಅದೇ ಸ್ಯಾಂಪಲಾಗಿ ಮಾಡಿದೀವಿ ಸರ್ ಇದನ್ನ. ಇದೊಂದು ಸಕ್ಸಸ್ ಆದರೆ ಸ್ವಲ್ಪ ದೊಡ್ಡದಾಗಿ ತೋಟದಲ್ಲೇ ಮಾಡೋಣ, ಈಗ ಮಾಡೋಣ ಅಂತ ಇದ್ದೀವಿ ಸರ್.
ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಐಡಿಯಾ ಇದೆಯಾ? ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಥರ?
ಇದೊಂದು ಸ್ವಲ್ಪ ನೋಡ್ಕೊಂಡು ಏನು ಬರುತ್ತೆ, ಏನು ಕಾಯಿಲೆ ಬರುತ್ತೆ, ಏನು ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲ ನೋಡ್ಕೊಂಡು ಮಾಡೋಣ ಅಂತ ಇದ್ದೀವಿ ದೊಡ್ಡ ಮಟ್ಟ.
ಹಾಂ ಹಾಂ Thank you sir.
Thanks.
ನೋಡಿದ್ರ ವೀಕ್ಷಕರೇ, ಸಣ್ಣ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆಯನ್ನು ಮಾಡ್ತಾ ಹೋಗ್ತಿದ್ದಾರೆ. ಅದ್ರ ಬಗ್ಗೆ ಆದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.